ತಿಲಕವಾದಂತಹ ಶುಂಭಾಖ್ಯನ ಅಪೇಕ್ಷೆಯನ್ನು ಕೈಗೂಡಿಸಿಕೊಳ್ಳುವಲ್ಲಿ ಈ ತನಕ ಸಾಗಿದ ವಿದ್ಯಮಾನಗಳನ್ನು ನೀನು ಬಲ್ಲೆ.
ಆ ಹ್ಮ್ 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 ಹ್ಮ್
ಅದಕ್ಕೆ ಮುಂದುವರಿಕೆಯಾಗಿ ಇಂದಿನ ದಿನ ಕೋಟಿ ಸಂಖ್ಯೆಯ ದಾನವ ವೀರರೊಂದಿಗೆ ಕದಂಬವನದತ್ತ ಸಮರ ಕಾರಣವನ್ನೇ ಮುಂದಿಟ್ಟುಕೊಂಡು ಬಂದವರಂತೆ ನೀನು.
ಆ ಹ್ಮ್ ಮತ್ತೇನು?
ಆದರೆ ಹೋರಾಟವೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ.
ಹ್ಮ್ ಆ ಯಾಕೆ?
ಯಾಕೆ? ಹೆಣ್ಣು ಒಲಿದು ಬರಬೇಕು.
ಹ್ಮ್
ಅದಕ್ಕಾಗಿ ಕೈ ಮುಗಿದು ಕಾಲ್ಕೆರಗಿ ನೀನು ಒಪ್ಪಿ ಬಂದರೆ ನಿನ್ನನ್ನು ಹೊಂದಂದಣದಲ್ಲಿ ಏರಿಸಿ ನಮ್ಮ ಊರಿಗೆ ಸೇರಿಸಿ ಒಡೆಯನೊಂದಿಗೆ ನಿನ್ನ ವಿವಾಹ ನೆರವೇರಿಸಿ ಅನವರತ ಉಳಿದ ನಾವುಗಳೆಲ್ಲ ನಿನ್ನ ಪಾದ ಸೇವಿಸಿ ಬದುಕಿನ ಧನ್ಯತೆಯನ್ನು ಗಳಿಸಿ ಈ ಉಸಿರು ನಿಲ್ಲಿಸಬೇಕು ಅಂತ ಆಲೋಚನೆ ಬರಬೇಕಮ್ಮ, ಬರಬೇಕು.
ಹ್ಮ್ ಆ ಹ್ಮ್ ಹ್ಮ್ ಆ ಏರಿಕೊಳ್ಳುವುದಕ್ಕೆ ಅಮರಲೋಕದ ಅಮರ ಸಿಂಹಾಸನ, ಮೆಟ್ಟಿ ನಡೆಯುವುದಕ್ಕೆ ಪರುಷಶಿಲೆ, ಕೈಯಕ್ಕೆ ವೆಚ್ಚ ಮಾಡುವುದಕ್ಕೆ ನವನಿಧಿಗಳ ಸಂಗ್ರಹ, ಕಲ್ಪಿಸಿದ್ದನ್ನು ಒದಗಿಸುವ ಕಲ್ಪವೃಕ್ಷ, ಕಾಮಿಸಿದ್ದನ್ನು ಅನುಗ್ರಹಿಸುವ ಕಾಮಧೇನು, ವಿಹರಿಸುವುದಕ್ಕೆ ನಂದನವನ, ಇಷ್ಟಿದ್ದರೂ ಬೇಕು ಅನ್ನೋ ಭಾವನೆ ನೊಡೆಯನಿಗೆ ಸಾಕು ಅಂತ ಅನ್ನಿಸದೆ.
ಹೌದು. ಆಹಾ. ಓ. ಹ್ಮ್. ಕಾಮಧೇನು. ಹ್ಮ್.